ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕುಕ್ಕುಂದ ಮಂಗಲ್ಗಿ ಹದಗೆಟ್ಟ ರಸ್ತೆ, ಇದು ಸಚಿವರ ಸೇಡಂ ವಿಧಾನಸಭಾ ಕ್ಷೇತ್ರದ ಕಟು ಸತ್ಯ. ಕಲ್ಯಾಣ ಕರ್ನಾಟಕದ ಕೇಂದ್ರ ಬಿಂದು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಕುಕ್ಕುಂದ ಗ್ರಾಮದ ಹದಗೆಟ್ಟ ರಸ್ತೆಗಳ ಗ್ರಾಮಸ್ಥರ ಪರದಾಟ. ಇದು ಮಾನ್ಯ ವೈದ್ಯಕೀಯ ಸಚಿವರು ಹಾಗೂ ಸೇಡಂ ವಿಧಾನಸಭಾ ಕ್ಷೇತ್ರದ ಶಾಸಕ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವರ ತವರು. ಕಳೆದ 2 ದಿನದಿಂದ ಸುರಿದ ಭಾರೀ ಮಳೆಗೆ ಮುಖ್ಯ ರಸ್ತೆಗಳು ಹದಗೆಟ್ಟಿದ್ದು, ಇದರ ಬಗ್ಗೆ ಗ್ರಾಮಸ್ಥರು ಹಲವು ಬಾರಿ ಸ್ಥಳೀಯ ಗ್ರಾಮ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ ಹಾಗೂ ಸ್ಥಳೀಯ ಶಾಸಕರುಗಳಿಗೆ ಸುಮಾರು ಬಾರಿ ಮನವಿ ಮಾಡಿದರೂ ಸ್ಪಂದಿಸದ ಜಿಲ್ಲಾ ಆಡಳಿತ ಅಧಿಕಾರಿ, ಶಾಸಕರು, ಸಚಿವರು ಆದ ಶ್ರೀ ಶರಣ ಪ್ರಕಾಶ್ ಪಾಟೀಲ್. ಈ ರಸ್ತೆ ಪ್ರಮುಖವಾಗಿ ಕುಕ್ಕುಂದ ಮಂಗಲ್ಗಿ ಗ್ರಾಮಸ್ಥರ, ರೈತರ ಪ್ರತಿದಿನ ಚಲಿಸುವ ಪ್ರಮುಖ ರಸ್ತೆ ಆಗಿದ್ದು, ಇದರಿಂದ ಗ್ರಾಮಸ್ಥರು, ಜನ ಹಾಗೂ ಜಾನುವಾರು, ಟ್ರ್ಯಾಕ್ಟರ್ ಚಲಿಸಲು ಪರದಾಡುವ ಪರಿಸ್ಥಿತಿ. ಇದರ ಬಗ್ಗೆ ಕಾಳಜಿ ವಹಿಸಲಾರದ ಪ್ರತಿನಿಧಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಈಗಲಾದರೂ ಎಚ್ಚೆತ್ತುಕೊಂಡು ಸ್ಥಳೀಯ ಶಾಸಕರು, ಮುಖಂಡರು ಈ ರಸ್ತೆ ಸರಿಪಡಿಸದೆ ಆದಲ್ಲಿ ಈ ರಸ್ತೆಯನ್ನ ಸರಿಪಡಿಸಿ ಗ್ರಾಮಸ್ಥರ ಪರದಾಟಕ್ಕೆ ಮುಕ್ತಿಯನ್ನ ನೀಡಬೇಕು. ವರದಿ ಶಿವಕುಮಾರ್ SK Hiremath, Kalaburagi.
Kukkunda ಗ್ರಾಮದ ಮಂಗಲ ಹಣದಿ ರೈತರ ಗೋಳು ಕೇಳೋರು ಯಾರಿಲ್ಲ.
ಆ ಮಿಷನ್ ಎಲ್ಲ ಬದಲಿಸಿದೆಲ್ಲ ಹಾಕ್ತಿದೆ ಪೂರಾ ಹಿಂದೆ. ಇದು ಎಲ್ಲಿ? ಅದು ಬರೋದಕ್ಕೆ ಕೆತ್ತ
ಹ್ಮ್.
ಇವಂದ ಯಾವ ಕೊಂಟ, ನಿಂದ ಯಾವ ಕೊಂಟ?
ನಾಳೆ ಕಾಯ್ತಾರ ಕೊಂಡು ಬಾ ದೇವ್ರೆ.
ಮಲ್ಕ.
ಹೆಂಗಾಗ್ತಾರ ಹಾಕ್ಬರು.
ಅದು ವೆಲ್ಡಿಂಗ್ ಅದು.
ಹ್ಮ್.